ಪೂರ್ತಿ ಮಾಹಿತಿ ಯಾರಿಗೂ ಇಲ್ಲ. ಯಾಕಂದ್ರೆ ಒಳಗಡೆ ಅದೇನೇನು ನಡೀತಿದೆ ಅಂತ ಯಾರಿಗೂ ಏನು ಇನ್ಫಾರ್ಮೇಶನ್ ಇಲ್ಲ. ಇಷ್ಟೊತ್ತು ನಮ್ಮ ಇವರು ಡಿ I G ಎಲ್ಲ ಬಂದಿದ್ರು, ಅವ್ರನ್ನೂ ಕೇಳಿದೆ ನಾನು, ಸರ್ ಇನ್ನೂ ಏನು ಮಾಹಿತಿ ಇಲ್ಲ, because ಅಲ್ಲಿ ಮೇಲ್ಗಡೆ ಏನು ಸುಟ್ಟೋಯ್ತು ಅಂತ ಹೇಳಿದ್ರು.
ಅಣ್ಣ, ಲೋಗೋ ಒಂಚೂರು ಸೈಡ್ಗೆ ಇಡೋಣ. ನೋಡೋಣ.
ಸೊ ಈಗಿರೋ ಮಾಹಿತಿ ಪ್ರಕಾರ
ಫುಲ್ ಅರ್ಧ ಕಣ.
ಐದು ಜನ ಏನೋ ಹೋಗಿದ್ದಾರೆ ಅಂತ ಹೇಳಿದ್ರು. ಅದರಲ್ಲಿ ಎರಡು ಬಾಡಿ ಹೋಗಿದೆ, ಹೋಯ್ತು, ಈಗ ತಗೊಂಡೋದ್ರು, ನೀವು ನೋಡಿರ್ಬೇಕು, ಕರೆಕ್ಟಾ? ಎರಡು ಬಾಡಿನ ತಗೊಂಡೋಗಿದ್ದಾರೆ. ಇನ್ನು ಮಿಕ್ಕಿದ್ದು ಮೂರೇನೋ ಇವಾಗ ಮೇಲ್ಗಡೆ ಇದೆ, ಮೂರು ಅಂತ ಹೇಳ್ತಾರೆ.
ಗಂಗಣ್ಣ, ಲೋಗೋ ಒಂಚೂರು.
ಕೆಲವರು ಹೇಳ್ತಾರೆ ಐದಿದೆ ಒಳಗೆ ಅಂತ ಹೇಳ್ತಾರೆ. ಇದು ಒಂದು ಕರೆಕ್ಟ್ ಆಗಿರೋ ನಮಗೇನು ಇನ್ಫಾರ್ಮೇಶನ್ ಇದೆ ನಾನು ನಿಮ್ಗೆ ಹೇಳ್ತೇನೆ.
ಏನ್ ಏನಕ್ಕೆ ಬೆಂಕಿ ಬಿದ್ದು ಅಂದ್ಕೊಂಡಿರಿ? ಹೆಂಗಾಗಿದೆ ಇದು?
ಅಲ್ಲ, ಅದನ್ನ ಇನ್ನೂ ಯಾರಿಗೂ
ಶಾರ್ಟ್ ಸರ್ಕ್ಯೂಟ್.
ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂತ ಒಬ್ಬರು ಹೇಳಿದ್ರು. ಇನ್ನೊಬ್ರು ಹೇಳಿದ್ರು ಎಲ್ಲೋ ಆ, ಯಾರೋ ಒಬ್ಬ ಸಿಗರೇಟ್ ಸೇದ್ಕೊಂಡು ಅಲ್ಲೇನೋ ಒಂದು ಇದು ವೈರಲ್ಲಿ ಏನೋ ಸಿಕ್ಕಾಕೊಂಡು ಅದೇನೋ ಫಜೀತಿ ಆಯಿತು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹಾ.
ಅಂದ್ರೆ ಇದೆಲ್ಲ ಊಹೆಗಳು. ಸೊ ಇದು ವಿಶೇಷ.
ಏನಿತ್ತು ಏನ್ ಗೋದಾಮ, ಏನ್ ಪ್ಲಾಸ್ಟಿಕ್?
ಇದು ಈ ಜನರು ಏನ್ ಮಾಡ್ತಾರೆ?